ಏನ್ ರಿಯಾಕ್ಷನ್
ಚರ್ಚೆ ಆಯಿತು, ತಾವು ರಾಜೀನಾಮೆ ಕೊಡೋದು ಮುಂದಾಗಿದ್ದೀರಿ.
ನೋಡ್ರಿ, ದಯವಿಟ್ಟು ದಯವಿಟ್ಟು ಕ್ಷಮಿಸಬೇಕು. ನಿಮಗೆ ಸತ್ಯಕ್ಕೆ ದೂರವಾದ ಅದನ್ನ ಹಾಕಬೇಡಿ. ನಾನು ಈಗಾಗಲೇ ಕ್ಲಾರಿಫೈ ಮಾಡಿದೆ, ಅಸೆಂಬ್ಲಿಯಲ್ಲಿ ಮಾಡಿದ್ದೀನಿ, ಅದರ ವಿಚಾರ ಹಾಕಿ ಅಷ್ಟೇ.
ಯಾಕೆ ಈ ತರ ಒಂದು ಸುದ್ದಿ ಹುಡ್ಕೊಂಡು
ನೀವು ಮಾಡ್ತಾ ಇರೋದು ಸುದ್ದಿ, ನಾನು ಮಾಡ್ತಾ ಇರೋದಾ? ನೋಡಿ, ನೀವು ನಿಮಗೆ ಸುದ್ದಿ ಇಲ್ಲ, ನೀವು ಸುದ್ದಿ ಮಾಡ್ತಾ ಇದ್ದೀರಾ, ಅದಕ್ಕೆ ನನ್ನನ್ನ ಕೇಳ್ತಿರಲ್ಲ.
ಸರ್, ಹಸ್ತಕ್ಷೇಪ ಆಗಿದ್ಯಾ ಏನಾದ್ರು?
ಆಸೆ ಏನೋ ಇದೆಯಾ ಸರ್? ಆ ಥರದ ಆರೋಪಗಳು
ನೋಡ್ರಿ, ನಾನು ಪ್ರತಿಯೊಂದಕ್ಕೂ ಉತ್ತರ ಕೊಡಬೇಕಾಗಿಲ್ಲ. ಹಸ್ತಕ್ಷೇಪ ಆಗಿ ನಾನು ಹೇಳಿದೆನಾ? ಈಗಾಗಲೇ ಹೇಳಿದ್ದೀನಿ, ಹಸ್ತಕ್ಷೇಪ ಆಗಲಿಲ್ಲ, ಯಾರು ನನ್ನ ಇದಾಕಿ ಮಾಡಲಿಲ್ಲ ಅಂತ. ಸುಮ್ಮನೆ ನಿಮಗೆ ಏನಾಗಿದೆ ಅಂತ ಬಿಟ್ಟು ನಿಮಗೆ ಅಲ್ಲ, ನಾನು ಕೇಳಿದೆ ಎಲ್ಲಿ ಇದೆಯಾ ನಿಮ್ಮ ಹತ್ರ? ಈಗ ಕೇಳಿ, ಒಬ್ಬರು ಮಿನಿಸ್ಟರ್ ರಾಜೀನಾಮೆ ಕೊಡೋದು ಅಂದ್ರೆ ಇದು ಸುಲಭನಾ? ಕೊಡ್ತಾರಾ? ಕೊಡ್ಬೇಕಾದ್ರೆ ಬಂದುಬಿಟ್ಟು ಹೇಳ್ತೀವಿ ನಿಮಗೆ.
ಕಾರಣ ಇರ್ತದೆ ಸರ್ ಅದಕ್ಕೆ.
ನೋಡಿ, ನೀವು ಸುಮ್ಮನೆ
ಸದನದಲ್ಲಿ ಉತ್ತರ ಕೊಟ್ಟರಲ್ಲ.
ಎಸಿ ಸುದರ್ಶನ್ ಅವರ ವರ್ಗಾವಣೆ ವಿಚಾರದಲ್ಲೂ ಕೂಡ ಅಸಮಾಧಾನ ಇದೆ ಅಂತ ಸರ್.
ನೋಡಿ, ಎಸಿಗಳು ಬರೋದು, ಡಿಸಿಗಳು ಬರೋದು, ಎಸ್ಪಿಗಳು ಬರೋದು, ಅವರಿಗೆ ವರ್ಗಾವಣೆ ಆಗೋದು ಮಾಮೂಲು ಅಂತಾನೆ. ಅದಕ್ಕೆಲ್ಲ ನಾನೊಬ್ಬ ಮಿನಿಸ್ಟರ್ ಆಗ್ಬಿಟ್ಟು ನಮ್ಮ ಇಲಾಖೆಯಲ್ಲಿ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ಹೋಗ್ತಾರೆ. ನಾನು ರಾಜೀನಾಮೆ, ನೀವು ನೋಡಿ, ನಿಮಗೆ ಸುದ್ದಿ ಇಲ್ಲ ಇವತ್ತು, ಯಾವುದು ಸುದ್ದಿ ಇಲ್ವಾ? ಈಗ ಕೆ.ಜೆ.ಜಾರ್ಜ್ ಹೆಸರು ಹೇಳದಿದ್ದರೆ ನಿಮಗೆ ನಿದ್ರೆ ಬರೋದಿಲ್ಲ ಅಷ್ಟೇ. ಅದೇ ಆಗಿದೆ, ಇನ್ನೇನಂತೆ?
ಸರ್, ಈಗ ಸುದರ್ಶನ್ ವಿಚಾರ ಏನಾಯ್ತು ಸರ್? ಈಗ ಅವರು 22ನೇ ತಾರೀಕು ವರ್ಗಾವಣೆ ಆಯ್ತು, ಆದ್ರೂ ಕೂಡ ಅಲ್ಲೇ ಇದ್ದಾರೆ. ನೀವು ಅಲ್ಲೇ ಇರ್ಬೇಕು ಅಂತ ಪಟ್ಟಿಡ್ದಿದ್ದೀರಾ ಸರ್?
ನಾನು ಯಾವ ಅಧಿಕಾರಿ ವಿಚಾರದಲ್ಲಿ ಪಟ್ಟು ಹಿಡಿಯುವುದಿಲ್ಲ. ಎದುರು ಹೋಗ್ಬಿಟ್ರು ಅದು ಅಧಿಕಾರಿಗಳನ್ನ ವರ್ಗಾವಣೆ ಮಾಡೋದು ಯಾರಿಗೆ ಅಧಿಕಾರ ಇರ್ತೋ ಅವ್ರು ಮಾಡ್ತಾರೆ. ನನ್ನ ಇಲಾಖೆಯಲ್ಲಿ ಬಂದುಬಿಟ್ರೆ ಮಾತ್ರ ನನಗೆ ಬರ್ತದೆ. ಅದು DPR ಅವರು ಮಾಡ್ತಾರೆ, ಅವ್ರು ಮಾಡ್ತಾರೆ.
ಸಚಿವರದ್ದು ಆರೋಪ ಅದೇ, ಯತೀಂದ್ರ ಅವರ ಹಸ್ತಕ್ಷೇಪ ಇದೆ.
ನೋಡಿ, ಯತೀಂದ್ರ ಅವರು ಯಾವ ರೀತಿಯಲ್ಲಿಯೂ ನಮ್ಮ ಇಲಾಖೆಯಲ್ಲಿ ಹಸ್ತಕ್ಷೇಪ ಇಲ್ಲ. ಅವರು ಒಳ್ಳೆಯವರು, ಒಳ್ಳೆಯ ಯುವಕರಾಗಿದ್ದಾರೆ, ಇದಾಗಿದ್ದಾರೆ. ಸುಮ್ಮನೆ ಪಾಪ ಅಂಥವ್ರಿಗೆ ಯಾಕೆ ಕೆಟ್ಟ ಹೆಸರು ತರಲಿಕ್ಕೆ ನೀವು ಪ್ರಯತ್ನ ಮಾಡ್ತೀರಾ?
ಸರ್, ಪಂಕಜ್ ಕುಮಾರ್ ಪಾಂಡೆ ವಿಚಾರದಲ್ಲೂ ಕೂಡ ತಾವು ಬೇಸರ ಆಗಿದ್ದೀರಿ ಅಂತ ನೋಟಿಸ್ ಕೊಟ್ಟರು
ನೋಡಿ, ನೀವು ನನ್ನ ಬಾಯಿಗೆ ಹೇಳ್ಬಿಟ್ಟು ಇದು ಮಾಡ್ಲಿಕ್ಕೆ ನೋಡಿ, ನಾನು ನೀವೆಲ್ಲ ಪತ್ರಿಕಾ ರಂಗಕ್ಕೆ ಬರೋ ಮೊದಲು ನಾನು 89ನೇ ಇಸ್ವಿಯಲ್ಲಿ ಮಿನಿಸ್ಟರ್ ಆಗಿದ್ದವನು.
ಸರ್. ನಿಮ್ಮ ಇಲಾಖೆ ಪ್ರಧಾನ ಸರ್ ಮಿನಿಸ್ಟರ್ ಆಗಿದೆ. ಆಯ್ತು sir, agree.
ಬಹುಶಃ ನಿಮಗೆ ನನ್ನ ವಿಚಾರ ಗೊತ್ತಿಲ್ಲ ಕಾಣ್ತದೆ. ನಾನು ಯಾವುದಾದ್ರೂ ವಿಚಾರದಲ್ಲಿ ರಾಜೀನಾಮೆ ಕೊಡಬೇಕಾದ್ರೆ ನಿಮ್ಮ ಮಾಧ್ಯಮದ ಗಣಪತಿ ವಿಚಾರದಲ್ಲಿ ಕೊಟ್ಟಿದ್ದೆ, ಪ್ರೆಸ್ ಕಾನ್ಫರೆನ್ಸ್ ಕರೆಸಿ ಕೊಟ್ಟಿದ್ದೇನಲ್ಲ. ಮತ್ತೆ ಇದು ನೀವು ಏನಂತ ಹೇಳ್ಬಿಟ್ರೆ ಸುಮ್ಮನಾದರೂ ಏನೋ ಒಂದು ಉಂಟು ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದೀರ, ಗೊತ್ತಾದ?
Thank you sir.
ದಯವಿಟ್ಟು ಈಗೇನು ಮಾಡ್ತೀರಾ ನೀವು? ಈಗ ನಿಮ್ದೆಲ್ಲ ಹೇಳ್ಬಿಟ್ಟು ಲಾಸ್ಟಿಗೆ ಇದೊಂದು ತೋರಿಸ್ತೀರಾ. ನಿಮ್ಗೆ ಏನು ಬೇಕಾದರೂ ಮಾತಾಡ್ಬಿಡ್ತೀರ ಟಿವಿಯಲ್ಲಿ. ಲಾಸ್ಟಿಗೆ ಅವರು
ಮಾಹಿತಿ ಪಡ್ಕೊಂಡೇ ಸುದ್ದಿ ಹಾಕಿರ್ತೀವಿ.
ನೋಡಿ, ಮಾಹಿತಿ ನೋಡಿ, ಮಾಹಿತಿ ಬರೆದ ಮಾಹಿತಿ ತೋರಿಸ್ತಾರೆ.
ಅಸಮಾಧಾನ ಇರೋದಂತೂ ನಿಜ ಸರ್.
ಸರ್, ಸಿಎಂ ಜೊತೆ ಏನಾದ್ರು ಮಾತಾಡಿದ್ರಾ?
ಟಿವಿಲಿ ಬಂದಲ್ಲ ಅದೇ ಮಾಹಿತಿ ಸರ್.
ಅಲ್ಲಲ್ಲ, ನನಗೆ ಕೇಳಿ, ನೀವು ಎಲ್ಲಿಯಾದ್ರೂ ನಾನು ರಾಜೀನಾಮೆ ಕೊಟ್ಟು ಮಾಹಿತಿ ಇದ್ರೆ ದಯವಿಟ್ಟು ತೋರಿಸಿ.
ಸಿಎಂ ಜೊತೆ ಮಾತಾಡಿದ್ರ ಸರ್? ಇದ್ರ ಏನಾದ್ರು?
ಏನು ಮಾತಾಡೋದು? ಡೈಲಿ ಮಾತಾಡ್ತಾ ಇರ್ತೀನಲ್ಲ, CM ಒಟ್ಟಿಗೆ ಮಾತಾಡಿ ನಿಮ್ಮ ಪರ್ಮಿಷನ್ ಕೇಳ್ಬೇಕಾ?
Okay sir.